ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಕಡೆಯಿಂದ. ನೋಡ್ರಿ, ಇವತ್ತು ಬೆಳ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಎಂಟೂವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳ ಬೆಳಗ್ಗೆ ಎಲ್ಲ ಕಸದು ಹೊಡ್ಕೊಂಡು ಮನೆಯಲ್ಲಿ ನಮ್ಮ ಮಕ್ಕಳು ಮಲಗಿದಾರೆ, ಅವ್ರಿಗೆ ಎಬ್ಬಿಸ್ಬಿಟ್ಟಿಲ್ಲ. ಸ್ಕೂಲ್ ಇಲ್ಲ ಏನಿಲ್ಲ ಅಂತ ಎಬ್ಬಿಸಿಲ್ಲ ಅವರಿಗೆ. ನಾನು ಅವ್ರಿಗೆ ಏನಕ್ಕೆ ಎಬ್ಬಿಸಲಿ ಅಂತ ಎಬ್ಬಿಸಿಲ್ಲ. ನೋಡ್ರಿ, ಇವಾಗ ಹೊರಗಡೆ ಎಲ್ಲ ಹೊರಗಡೆ ಕಸದು ಹೊಡೆದ್ಬಿಟ್ಟು ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ ನೋಡ್ರಿ. ಇವತ್ತೇನು ಎಕ್ಸಾಮ್, ಯಜಮಾನ್ರೇನು ಕೆಲಸಕ್ಕೇನು ಹೋಗಿಲ್ಲ, ಇವತ್ತು ಕೆಲಸ ಇಲ್ಲಂತ. ಅದ್ರ ಸಲುವಾಗಿ ಆರಾಮ್ ಸರಿಯಿಂದ ಮಾಡ್ಕೋತಾ ಇದ್ದೀನಿ ಕೆಲಸ. ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಇದು ನೀರಲ್ಲಿ ಕಾಣಿಸ್ ಬರಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಒಣಗಿಬಿಡ್ತಂದರೆ ಯಾವ ಥರ ಬಿಡಿಸ್ತೀನಿ ಬಿಡಿಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೀರಲ್ಲಿ ಅಸಲು ಕಾಣಿಸ್ ಬರಲ್ಲ, ಇದು ಟೈಲ್ಸೇ ಅದೇ ಥರ ಇವೆ ಇವು. ಒಂದೊಂದು ಸಲ ಚುಕ್ಕಿ ಕೂಡ ಮರ್ತು ಹೋಯ್ತಾವ, ಆ ಟೈಪು ಚಿತ್ರ ಬಿಡಿಸೋ ಹೊತ್ತಿಗೆ ಕನ್ಫ್ಯೂಸ್ ಆಯ್ತು. ಒಂದೊಂದು ಸಲ ಧ್ಯಾನ ಕೊಟ್ಟು ಬಿಡಿಸ್ಬೇಕು ಅಂದರೆ ಕರೆಕ್ಟ್ ಬರ್ತದೆ ನೋಡಿರಿ. ಸ್ವಲ್ಪ ಸ್ವಲ್ಪ ಒಣಗ್ಯದ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡ್ರಿ. ನೋಡಿ ಹೊರಗಡೆ ಎಷ್ಟು ನೋಡ್ರಿ, ಇಷ್ಟು ತೊಳೆದು ಬಿಟ್ಟಿದ್ದೀನಿ. ಹೊರಗಡೆ ತೊಳೆದ್ಬಿಟ್ಟು ರಂಗೋಲಿ ಇದು ಬಿಡಿಸ್ಕೊಂಡಿದ್ದೀನಿ. ನಮ್ಮ ಕಚ್ಚರ ಬಕೆಟ್ಟಿನಿಂದ ಈ ಸೈಡ್ ತನಕ ತೊಳೆದಿದ್ದೀನಿ. ಚೆನ್ನಾಗಿ ಒಣಗಿಬಿಡ್ತಂದರೆ ನಾನು ರಂಗೋಲಿ ಯಾವ ಥರ ಬಿಡಿಸಿದ್ದೀನಿ ಅಂತ ನಿಮಗೆ ಕಾಣಿಸ್ತದೆ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಆದ್ರೆ ಬಿಸಿಲಿಗೆ ಜಲ್ದಿ ಒಣಗ್ತದೆ ನೋಡ್ರಿ. ಬಿಸಿಲು ಯಾವ ಥರ ಹೊಡ್ಕೋತಾ ಇದೆ. ಮಕ್ಕಳು ಮಲಗಿದ್ದಾರೆ, ನೀವು ಕಾಣಿಸ್ಬೋದು ಕಾಣಿಸ್ತಿರ್ಬೋದು ನೋಡ್ರಿ. ಬಿಸಿಲು ನೋಡ್ರಿ ಎಷ್ಟು ಮಿಂಚ್ತಾ ಇದೆ ನೋಡ್ರಿ. ಮನೆಯಲ್ಲಿ ಬೆಳ ಬೆಳಗ್ಗೆ ಈ ಥರ ಮನೇಲಿ ಬಿಸಿಲು ಬರಬೇಕು, ಭಾಳ ಚಂದ.
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ಎರಡು ದಿವಸದಿಂದ ಲಾಗ್ ಮಾಡಿಲ್ಲ ಸ್ನೇಹಿತರೆ, ಸ್ವಲ್ಪ ಕಾರಣಾಂತರದಿಂದ ಮಾಡಿಲ್ಲ. ಅಂದರೆ ಒಂದು ಹೇಳ್ತೀನಿ, ಟೈಮ್ ಬಂತಂದರೆ ಹೇಳ್ತೀನಿ ಎರಡು ದಿವಸದಿಂದ ಏನಕ್ಕೆ ಮಾಡಿಲ್ಲ ಅಂತ. ಇವಾಗ ನೋಡ್ರಿ ಕೆಲಸ ಆಗಿದೆ. ಮಾರ್ನಿಂಗ್ ಒಂಬತ್ತರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲಸ ಆಗಿದೆ ಇವಾಗ, ಮತ್ತು ಚಾಯ್ ನಾಷ್ಟ ಆಗ್ಯದ. ಇವಾಗ ಎಲ್ಲ ಆದಮೇಲೆ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲ ಬಾಂಡೆ ಅದನ್ನೆಲ್ಲ ತಿಕ್ಕಿದ್ದೀನಿ ನೋಡಿರಿ, ನೋಡ್ತಿರ್ಬೋದು.
ಸಿಂಕ್ ಅದು ತೊಳೆ ಕ್ಲೀನ್ ಮಾಡಿದ್ದೀನಿ. ಇವಾಗ ಭಾಂಡೆ ಅದು ತೊಳೆದಿದ್ದೀನಲ್ಲ, ಅದು ಹಚ್ಕೊಂಡ್ಬಿಟ್ಟು ಮತ್ತು ಸ್ನಾನ ಅದು ಮಾಡಿಬಿಟ್ಟು ಮತ್ತೆಲ್ಲ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ, ಸ್ನಾನ ಆದಮೇಲೆ ಪೂಜೆ ಅದು ಆಯಿತು. ಪೂಜೆ ಅದು ಮಾಡಿಬಿಟ್ಟು ಹೊರಗಡೆ ಬಂದೆ, ಮಾತಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಬಾಕಿಲ್ ಪೂಜೆ ಮತ್ತು ರಂಗೋಲಿ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ನೋಡಿರಿ, ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ರಂಗೋಲಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಇವಾಗ ಕ್ಲೀನ್ ಕಾಣಿಸ್ತಾ ಇದೆ ನೋಡಿರಿ, ನೀರಲ್ಲಿ ಕಾಣಿಸಲ್ಲ ಅದು. ನೋಡಿರಿ, ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನಿಮಗೆ. ಮಕ್ಕಳು ಎದ್ದರು, ಒಂದು ಒಂಬತ್ತುವರೆ ತನಕ ಎದ್ದರು ಅವರು. ನಾ ಪೂಜೆ ಮಾಡಿ ಸ್ನಾನ ಮಾಡಿಬಿಟ್ಟು ಮತ್ತೆಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿರಿ. ಕೂದಲು ಹಸಿವ ಏನೋ ಅದ್ರ ಸಲುವಾಗಿ ಬಿಟ್ಟಿದ್ದೀನಿ. ಇವಾಗ ರೆಸಿಪಿ ಅಡುಗೆ ಮಾಡೋ ಹೊತ್ತಿಗೆ ಕೂದಲು ಕಟ್ಕೊಂಡ್ಬಿಟ್ಟು ಅಡುಗೆ ಮಾಡ್ತೀನಿ ನೋಡಿರಿ. ಪೂಜೆ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ.
ನೋಡ್ರಿ, ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಹಾಯ್ ಮಾಡಟ್ ಬರ್
ಹಾಯ್.
ಕಾಣತಿಲ್ಲ ನೀ?
ಹಾಯ್. ಹಾಯ್.
ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ರೆಸಿಪಿ ನೋಡ್ರಿ, ಪೂಜೆ ಈ ಥರ ಆಗ್ಯದ. ಇವಾಗ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಬರೋಣ ಸ್ನೇಹಿತರೆ.
ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ.
ಪೂಜೆ ಎಲ್ಲ ಆಯ್ತು ಇವಾಗ.
ನೋಡಿರಿ, ಇವಾಗ ಕಡಾಯಿಯಲ್ಲಿ ಜೀರಿಗೆ ಮತ್ತು ಸಾಸಿವೆ, ಕೊತ್ತಂಬರಿ, ಪುದೀನ, ಕರಿಬೇವು ಇಷ್ಟು ಹಾಕ್ಕೊಂಡು ಇಷ್ಟು ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಹಣ್ಣು ಟೊಮಾಟೊ ಇರಬೇಕು. ಬಂದರು ಯಜಮಾನ್ರು, ಬಂದು ನಾಷ್ಟ ಮಾಡಿ ಕೂ ಅವ್ರು ಕೂತಿದ್ದಾರೆ ನೋಡಿರಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡ್ರೆ ಜಲ್ದಿ ಮೆತ್ತಗೆ, ಅಂದರೆ ಜಲ್ದಿ ನೀರು ಬಿಟ್ಕೊತದೆ ಅದರದ್ದು. ಒಂದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚ ಮುಚ್ಚಿಬಿಡೋಣ. ನೋಡಿರಿ, ಒಂದು ಐದು ನಿಮಿಷ ಆಯ್ತು. ಇವಾಗ ನೋಡಿರಿ, ತೆಗ್ದಾದ್ಮೇಲೆ ಯಾವ ಥರ ನೀರು ಬಿಟ್ಕೊಂಡಿದೆ ಅಂತ. ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು ಸ್ನೇಹಿತರೆ. ಮ್ಯಾಶ್ ಮಾಡಿಕೊಂಡ್ರೆ ಟೊಮೊಟೊ ಚಟ್ನಿ ಚೆನ್ನಾಗಿ, ಅಂದರೆ ಬಾಯಿಗೆ ರುಚಿ ಟೇಸ್ಟ್ ಬರ್ತದೆ. ಅಂದ್ರೆ ಅದು ಬರ್ತದಲ್ಲ ತಪ್ಪಲು ತಪ್ಪಲು ಅದು ಬರಲ್ಲ ಟೊಮೊಟೊದು. ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ನೋಡಿರಿ, ಈ ಟೈಪ್ ಮಾಡ್ಕೋಬೇಕು.
ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಟೊಮಾಟೊ ಚಟ್ನಿ ಚೆನ್ನಾಗಿ ಭೀ ಕಾಣಿಸುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ, ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೋಬೇಕು. ಒಂದು ಆರರಿಂದ ಒಂದು ಎಂಟು ಟೊಮೊಟೊ ಕಟ್ ಮಾಡಿದ್ವಲ್ಲ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಇವಾಗ ಅರಿಶಿನ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು. ಇವಾಗ ಈ ಥರ ಮ್ಯಾಶ್ ಮಾಡ್ಕೋತಾ ಇರಬೇಕು ಟೊಮೊಟೊ ಚಟ್ನಿಗೆ. ಇವಾಗ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳೋಣ. ಇದು ಕೂಡ ಹಸಿ ಸ್ಮೆಲ್ ಅಂದರೆ ಸ್ವಲ್ಪ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗೋವರೆಗೂ ಈ ಥರ ತಿರುಗಿಸ್ತಾ ಇರಬೇಕು. ನೋಡಿರಿ, ಇವಾಗಲೂ ಕೂಡ ಮ್ಯಾಶ್ ಮಾಡಿದ್ದೀನಿ. ಮ್ಯಾಶ್ ಮಾಡಿದ್ರೇ ಟೊಮೊಟೊ ಚಟ್ನಿ ಚೆನ್ನಾಗಿ ಚೆಂದ ಕಾಣಿಸ್ತದೆ ಮತ್ತು ಟೇಸ್ಟ್ ಬಾಯಿಗೆ ಕೂಡ ತಪ್ಪಲು ತಪ್ಪಲು ಬರೋಲ್ಲ. ನೋಡಿರಿ, ನೀರು ಎಣ್ಣೆ ಯಾವ ಥರ ಬಿಟ್ಕೋತಾ ಇದೆ ನೋಡಿರಿ ಇವಾಗಲೇ. ಇವಾಗ ಗರಂ ಮಸಾಲ ಸೇರಿಸ್ಕೊಳ್ಳೋಣ ಒಂದು ಸ್ವಲ್ಪ ಸ್ವಲ್ಪ. ಇದು ಕೂಡ ಚೆನ್ನಾಗಿ ತಿರುಗಿಸ್ಬೇಕು, ಮಿಕ್ಸ್ ಮಾಡಬೇಕು. ನೋಡಿರಿ, ಈ ಥರ ಮ್ಯಾಶ್ ಮಾಡಬೇಕು ಮತ್ತೆ ಮತ್ತೆ. ನೋಡಿರಿ, ನೀರು ಅಂದರೆ ಸಾರಿ ಎಣ್ಣೆ ಯಾವ ಥರ ಬಿಟ್ಕೋತಾ ಇದೆ ನೋಡಿರಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ, ಯಾಕಂದರೆ ಸರಿ ಹೋಗಲ್ಲ. ಅದ್ರ ಸಲುವಾಗಿ ಇದೇ ಥರ ಇದ್ದರೆ ಚೆಂದಾಗಿ ಆದರೆ ನಾನು ಸರಿ ಹೋಗಲ್ಲ ಅಂತಂದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡ್ರು ಕೂಡ ಪರವಾಗಿಲ್ಲ, ಚೆನ್ನಾಗಿ ಕುದಿಸ್ಕೋಬೇಕಷ್ಟೆ. ನೋಡಿರಿ, ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಬೇಕು.
ಒಂದು ಹತ್ತು ನಿಮಿಷ ಹೀಗೆ ಸಣ್ಣ ಉರಿಯಲ್ಲಿ ಕುದಿಸ್ಕೊಳ್ಬೇಕು.
ಸಣ್ಣ ಉರಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಮುಚ್ಚ ನೋಡಿರಿ, ದೊಡ್ಡ ಸಣ್ಣ ಸಣ್ಣ ಉರಿ ಇಟ್ಕೊಂಡು ಮುಚ್ಚಳ ಮುಚ್ಚಬೇಕು ಹತ್ತು ನಿಮಿಷ.
ಇವಾಗ
ಇವಾಗ ನೋಡಿರಿ, ಸಾಂಬಾರು ಮಾಡೋದಕ್ಕೆ ಸಾಂಬಾರು ಪಲ್ಯ ಕುದಿಸ್ತಾ ಇದ್ದೀನಿ. ಮಕ್ಕಳಿಗೆ ಇಷ್ಟ, ಅವರಿಗೆ ಟೊಮೊಟೊ ಚಟ್ನಿ ಮತ್ತು ಸಾಂಬಾರು ಅನ್ನ ಮತ್ತು ಇಷ್ಟು ಮಿಕ್ಸ್ ಮಾಡ್ಕೊಂಡು ಉಣೋದು ಇಷ್ಟ. ಅದ್ರ ಸಲುವಾಗಿ ಮಾಡ್ತಾಯಿದ್ದೀನಿ.
ಸ್ವಲ್ಪ ಬಿರ್ಸವರಿ, ಅದ್ರ ಸಲುವಾಗಿ
ಇವಾಗ ನೋಡಿರಿ, ಸ್ವಲ್ಪ ಬಿರ್ಸವಾದ್ರ ಸಲುವಾಗಿ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಮಾ ಎಣ್ಣೆಯಲ್ಲಿ ಬೇಕಾರಲ್ಲಿ ಹಾಕೊಳ್ಳೋಣ ಅಂತ.
ಇವಾಗ ಬಸ್ಕೋತೀನಿ. ಇವಾಗ
ಇವಾಗ ಬೇಳೆ ಕುದ್ದಿದೆ, ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿಬಿಟ್ಟು ಬೇಳೆ ಕುದಿಸ್ಕೊಂಡಿದ್ದೀನಿ.
ಇವಾಗ
ಹಸಿಮೆಣ್ಸಿನ್ಕಾಯಿ ಖಾರ, ಬೆಳ್ಳುಳ್ಳಿ ಮತ್ತು ಅರಿಶಿನ ಇಷ್ಟು ಸೆ ಟೊಮೊಟೊ ಇಷ್ಟು ಸೇರಿಸ್ಕೊಂಡ್ಬಿಟ್ಟು ಕುದಿಸಿದ್ದೀನಿ. ನೋಡಿರಿ, ಈ ಥರ ಮ್ಯಾಶ್ ಮಾಡಿಬಿಟ್ಟು ನೋಡಿರಿ, ಇಷ್ಟು ಇದು ಮ್ಯಾಶ್ ಮಾಡೋ ಸಲುವಾಗಿ ಟೊಮೊಟೊ ಚಟ್ನಿ ನೋಡೋಣ ಯಾವ ಥರ ಆಗಿದೆ ಅಂತ. ನೋಡಿರಿ, ಈ ಥರ ನೋಡಿರಿ, ಎಷ್ಟು ಚೆನ್ನಾಗಿ ಎಣ್ಣೆ ತೇಲಿದೆ ನೋಡಿರಿ.
ಅವಾಗವಾಗ ನೋಡ್ಕೋತಾ ಇರ್ಬೇಕಿಲ್ಲ ಅಂದ್ರೆ ಬುಡ ಕೂತ್ ಬಿಡುತ್ತೆ. ಸೂಪರ್ ಕಾಂಬಿನೇಷನ್ ಇರ್ತದೆ. ಪೂರಿ ಜೊತೆ ಕೂಡ ಇನ್ನೂ ಸೂಪರ್ ಇರ್ತದೆ. ಪೂರಿ ಮಾಡಿಲ್ಲ ನಾನು. ಅನ್ನ ಸಾಂಬಾರು ಮತ್ತು ಟೊಮೊಟೊ ಚಟ್ನಿ ಮಿಕ್ಸ್ ಮಾಡ್ಕೊಂಡು ಊಟ ಮಾಡಬೇಕು. ನೋಡಿರಿ, ಇನ್ನೂ ಎರಡು ನಿಮಿಷ ಮುಚ್ಚ ಮುಚ್ಕೊಂಡು ಬಿಡೋಣ. ಸಣ್ಣ ಉರಿಯಲ್ಲಿ ಇಟ್ಕೋಬೇಕು, ಎರಡೇ ಎರಡು ನಿಮಿಷ ಅಷ್ಟೇ. ನೋಡಿರಿ, ಇವಾಗ ಬಗಾರ್ ಹುಡುಕಿ ಹೊಡಿತಾ ಇದ್ದೀನಿ ಸಾಂಬಾರಿಗೆ. ನೋಡಿರಿ, ಇಷ್ಟು ಮ್ಯಾಶ್ ರಗಡಿಸಿದ್ದೀನಿ. ನೋಡಿರಿ, ಈ ಥರ ಆಗಿದೆ ನೋಡಿರಿ. ಇವಾಗ ಸಾಂಬಾರು ಬಲ್ಲಿ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಇದು ಒಂದು ಸ್ವಲ್ಪ ಸ್ವಲ್ಪ ಕುದಿಸ್ಕೊಂಡಿದ್ದೀನಲ್ಲಿ ನೀರು ಹಾಗೆ ಇರ್ತವೆ, ಅದ್ರ ಸಲುವಾಗಿ ಹಸಿ ಸ್ಮೆಲ್ ಅದು ಕೂಡ ಹೋಗಬೇಕು. ಕೈಯಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ನನ್ನ ಕಡೆಯಿಂದ ಕ್ಷಮೆ ಇರಲಿ.
ಹೇಳ ತಂಗಿ, ಒಂದಿಷ್ಟು ಹೇಳು.
ಏನಕ್ಕಂದ್ರೆ ಅದು ಇನ್ನೂ ತರಿಸ್ಕೊಂಡಿಲ್ಲ ಅದು. ಇವಾಗ ರಗಡಿಸಿದ ಬೇಳೆ ಸಾಂಬಾರನ್ನು ಸೇರಿಸ್ಕೊಳ್ಳೋಣ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಸ ನೀರು ಸೇರಿಸ್ಕೊಳ್ಳೋಣ, ಗಟ್ಟಿಯಾಗಿದೆ.
ಹ್ಞೂ, ಹ್ಯಾಂಗೆ ಬರಲ್ಲ ತಗೋ, ನಿನಗೆ ಏನಾಗ್ಲತ್ತದ?
ಇವಾಗ ಟೊಮೊಟೊ ಚಟ್ನಿ ನೋಡೋಣ ಸ್ನೇಹಿತರೆ ಇನ್ನೊಂದು ಸರ್ತಿ. ಇವಾಗ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ಬಂದ್ ಮಾಡಿಬಿಟ್ಟು ನೋಡ್ತೀನಿ, ಏನಕ್ಕಂದ್ರೆ ಆವಾಗಲೇ ಆಗ್ಯದ, ಆದ್ರೆ ಇನ್ನೊಂದು ಸ್ವಲ್ಪ ನೀರು ಹಿಡ್ಕೊಂಡು ಬಿಡಲಿ ಅಂತ ನಾನೇ ಇಕ್ಕಿದ್ದೀನಿ ನೋಡಿರಿ.
ಒಳ್ಳೆ ಒಳ್ಳೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ.
ಟೊಮೊಟೊ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಗಟ್ಟಿ ಕುದ್ದುಬಿಟ್ಟು ಇನ್ನೂ ಗಟ್ಟಿ ಆಯ್ತದ ಅದು. ಇವಾಗ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ.
ಕುದ್ದಿ ಜಾಸ್ತಿ ಕುದೀತಂದ್ರೆ ಒಂದು ಸ್ವಲ್ಪ ಗಟ್ಟಿ ಆಯ್ತದ, ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ.
ಸೂಪರ್ ಕಾಣಿಸ್ ಕುದ್ಬಿಟ್ಟು ಬರೋಬ್ಬರ ಆಯಿತು ಸ್ನೇಹಿತರೆ. ಇಲ್ಲಾಂದ್ರೆ ಬರೋಬ್ಬರ ಇಟ್ಕೊಂಡ್ರೆ ಕುದ್ದು ಕುದ್ದಿ ಗಟ್ಟಿ ಆಯ್ತದದು. ಇವಾಗ ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಳೋಣ ಇವಾಗ ಅಷ್ಟೇ. ಅವಾಗವಾಗ ಮುಚ್ಚಳ ತೆಗೆದ್ಬಿಟ್ಟು ನೋಡ್ತಾ ಇರಬೇಕು, ಇಲ್ಲಾಂದ್ರೆ ಉಕ್ಕಿ ಡಕ್ಕನ್ ತೆಳಗೆ ಬಿದ್ದೋಯ್ತದ. ಅಂದರೆ ಉಕ್ಕಿ ತೆಳಗೆ ಬೇಳೆ ಹೊರಗೆ ಬರುತ್ತೆ, ಅದು ಟೇಸ್ಟ್ ಆಗಲ್ಲ. ಉಕ್ಕಿಸ್ಬಾರ್ದು, ಅಷ್ಟಕ್ಕಷ್ಟೇ ಕುದಿಸ್ಬೇಕು ನೋಡಿರಿ. ಒಂದು ಮುಚ್ಚಳ ಮುಚ್ಚಿದ್ಮೇಲೆ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಇವಾಗ.
ಐದು ನಿಮಿಷಕ್ಕೊಮ್ಮೆ ನೋಡ್ಕೋತಾ ಇರಬೇಕು, ಇಲ್ಲಾಂದ್ರೆ ಉಕ್ಕಿ ಬರ್ತದೆ.
ನೋಡ್ರಿ ಟೊಮೊಟೊ ಚಟ್ನಿ ಯಾವ ಥರ ಆಗಿದೆ ಈ ಸೈಡು ನೋಡ್ರಿ, ಸೂಪರ್ ಕಾಣಿಸ್ತಾ ಇದೆ. ಇವಾಗ ಮಕ್ಕಳು ಹಸಿವು ಹಸಿವು ಅಂತ ಇದ್ದಾರೆ, ಅವ್ರಿಗೆ ಊಟ ಕೊಡ್ತೀನಿ ಇವಾಗ.
ಇಷ್ಟು ಭಾಂಡೆ ತಿಕ್ಕೋವ.
ನೋಡ್ರಿ ಇಷ್ಟು ಭಾಂಡೆ ಇವ, ಎಷ್ಟು ಮಕ್ಕಳಿಗೆ ಊಟ ಅದು ಕೊಟ್ಬಿಟ್ಟು ಭಾಂಡೆ ಅದು ತಿಕ್ತೀನಿ ಇವಾಗ. ನೀರೇ ಬರ್ತಾ ಇಲ್ಲ, ಈಗ ಸಮ್ಮರ್ ಅಲ್ವಾ, ಕೆಳಗಡೆಯಿಂದ ತ ಕೆಳಗಡೆ ರೋಡ್ ಸೈಡಿಂದ ತರ್ತಾ ಇದ್ದೀವಿ. ಅವರು ಏನೋ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾರೆ, ಮನಸ್ಸು ಬರ್ತಾ ಇಲ್ಲ ಅಂದರೆ ಪೆನ್ಸಿಲ್ ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾರೆ.
ಹಾಯ್ ಮಾಡು, ನೀ ಹಾಯ್ ಮಾಡು.
ಹಾಯ್ ಮಾಡ್ತಾ ಇದ್ದಾರೆ ನೋಡ್ರಿ ನಿಮಗೆ. ನೋಡ್ರಿ ಅವಳು ಯಾವ ಥರ ಕುಂತಿದ್ದಾಳೆ, ಅವಳು ಕೂಡ ಹಾಯ್ ಮಾಡಿದ್ರು. ಇವಾಗ ಊಟಕ್ಕೆ ಕೊಡ್ತೀನಿ ಅವ್ರಿಗೆ, ಹಸಿವು ಅಂತ ಇದ್ದಾರೆ. ನೋಡ್ರಿ ಟೊಮೊಟೊ ಚಟ್ನಿ ಮತ್ತು ಸಾಂಬಾರು ಈ ಥರ ಊಟ ಮಾಡ್ತಾರೆ ಅವ್ರಿಗೆ. ಈ ಥರ ಅಂದರೆ ಭಾಳ ಪಸಂದ್ ಅವರಿಗೆ.
ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಹ್ಮ್
ಚಂದದ.
ಹ್ಮ್
ಹ್ಮ್.
ಊಟ ಎಲ್ಲ ಆದಮೇಲೆ ನಮ್ಮ ಮನೆ ಬೆಕ್ಕುಗಳು ನೋಡ್ರಿ, ಅವು ಕೂಡ ಹಾಲದು ಕುಡಿದು ಹಾಲದು ಕುಡ್ಬಿಟ್ಟು ಅವು ಕೂಡ ಆರಾಮ್ ಸರಿ ಕೂತ್ ಕೂತ್ಬಿಟ್ಟವು ನೋಡ್ರಿ. ಇವೆರಡು ನಮ್ಮ ಹಮೇಶ ನಮ್ಮ ಮನೆಯಲ್ಲೇ ಇರ್ತವೆ. ಇವು ಸಾಕಿದ ಬೆಕ್ಕಲ್ವ, ಮನೆ ಬಿಟ್ಟು ಹೋಗಲ್ಲ ಅವು. ನೀವೇನು ಅನ್ಕೋತೀರ ಈ ಥರ ಶಾರ್ಟಲ್ಲಿ ಹಾಕಿದ್ರೆ ಇವ್ರೇನಪ್ಪ ಬೆಕ್ಕಿಂದು ಅದು ಇದು ಅಂದರೆ, ನಮ್ಮ ಮನೆ ಥರನೇ ಮನೆ ಮನೆ ಬೆಕ್ಕಲ್ವ, ಮನೆಯಲ್ಲೇ ಇರ್ತವೆ.
ಏನ್ ಬೇಕು?
ಇವಾಗ ನೋಡ್ರಿ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡ್ಬಿಟ್ಟು ಇವೆಲ್ಲ ಕ್ಲೀನ್ ಮಾಡ್ತೀನಿ. ಆ ಕ್ಲೀನ್ ಮಾಡಿದ್ದೀನಿ ಆಲ್ಮೋಸ್ಟು, ಇನ್ನೊಂದು ಸ್ವಲ್ಪ ಸ್ವಲ್ಪ ಅದ. ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಒಗಿತೀನಿ. ಇವಾಗ ನೀರು ಬ ಎಲ್ಲ ಬಕೆಟಲ್ಲಿಂದ ನೀರು ತಗೊಂಡು ಬಾಂಡೆ ತಿ ತಿಕ್ಕಿದ್ದೀನಿ. ಸಮ್ಮರ್ ಟೈಮಲ್ಲಿ ಭಾಳ ಕ ನೀರಿನ ಪ್ರಾಬ್ಲಮ್ ಆಗ್ಲತ್ತದ. ಎಲ್ಲ ಭಾಂಡೆ ಎಲ್ಲ ತಿಕ್ಕಿಬಿಟ್ಟು ನೋಡಿರಿ ಈ ಥರ ಹಚ್ಕೊಂಡಿದ್ದೀನಿ. ನನ್ನ ಪುಟ್ಟದೊಂದು ವ್ಲಾಗ್ ಇಷ್ಟ ಅಂದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡಿರಿ, ಇಷ್ಟೇ ಸಾಮಾನು ನಂದು, ಹೆಚ್ಚಿಗೆ ಏನಿಲ್ಲ. ನೋಡಿರಿ ಯಾವ ಥರ ಹಚ್ಕೊಂಡಿದ್ದೀನಿ ಅಂತ. ಇವಾಗೆಲ್ಲ ಕೆಲಸ ಮಾಡಿಬಿಟ್ಟು ಇನ್ನು ಬಟ್ಟೆ ಒಗಿತೀನಿ. ಇವಾಗ ಬಟ್ಟೆ ಅದು ಒಗೆದ್ಬಿಟ್ಟು ನೋಡಿರಿ ಇಷ್ಟು ಬಟ್ಟೆ ಒಗ್ಕೊಂಡಿದ್ದೀನಿ. ನೋಡಿರಿ ನನ್ನ ಪುಟ್ಟದೊಂದು ಎಲ್ಲ ಕೆಲಸ ಆದಮೇಲೆ ಹೊರಗಡೆ ಬಂದು ಕುಂತಿದ್ದೀನಿ. ಅವರು ಊಟದ ಮಾಡಿ ಟಿ ವಿ ನೋಡ್ತಾ ಇದ್ದಾರೆ ಮೂವರು. ನೋಡಿರಿ, ನಾನು ಹೊರಗಡೆ ಬಂದು ಕುಂತಿದ್ದೀನಿ. ನನ್ನ ಪುಟ್ಟದೊಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ತಲೆ ಬಾಚ್ಕೊಂಡು ಎಲ್ಲ ಕೆಲಸ ಆದಮೇಲೆ ಹೊರಗಡೆ ಬಂದು ಕೂತಿದ್ದೀನಿ. ಇವಾಗ ಟೈಮ್ ಆಗ್ಯದ್ರಿ ಒಂದೂವರೆ ಆಗ್ಯದ. ಒಂದೂವರೆ ಅಂದರೆ ಒಂದು ನಲ್ವತ್ತು ಆಗ್ಯದ ಅನ್ಕೋರಿ. ನೋಡಿರಿ ನನ್ನ ಈ ಥರ ವ್ಲಾಗು ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಇದೆ ಅಂತ ಏನಾದರೂ ರಾಂಗ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿರಿ ಈ ಥರ ನನ್ನ ಬಾಯ್ ಸ್ನೇಹಿತರೆ, ಯಾವ ಥರ ಇದೆ ಅಂತ ಹೇಳಿ.